ರೈತ ಬಾಂಧವರಿಗೆ ನಮಸ್ಕಾರ. ನಿನ್ನೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಈರುಳ್ಳಿ, ತೊಗರಿ, ಒಣಮೆಣಸಿನಕಾಯಿ ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ 13 ಫೆಬ್ರವರಿ 2025. ನೆಲಗಡಲೆ ಕ್ವಿಂಟಲ್ಗೆ ಕಡಿಮೆ ಬೆಲೆ 2121, ಮಧ್ಯಸ್ಥ ಬೆಲೆ 5340, ಹೆಚ್ಚಿನ ಬೆಲೆ 6300 ರೂಪಾಯಿ ಇದೆ. ಸೂರ್ಯಕಾಂತಿ ಕ್ವಿಂಟಲ್ಗೆ ಕಡಿಮೆ, ಹೆಚ್ಚಿನ ಬೆಲೆ ಎಲ್ಲ ಬೆಲೆ 2689 ರೂಪಾಯಿ ರೇಟ್ ನಡೆದಿದೆ. ಹರಳೆಣ್ಣೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 5480, ಮಧ್ಯಸ್ಥ ಬೆಲೆ 5719 ರೂಪಾಯಿ ಇದೆ. ಅಜ್ವಾನು ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 1112ರಿಂದ ಮಧ್ಯಸ್ಥ ಬೆಲೆ 14,860, ಹೆಚ್ಚಿನ ಬೆಲೆ 23,000 ರೂಪಾಯಿ ಇದೆ. ಇನ್ನು ಅಜ್ವಾನು ಒಟ್ಟು ಕ್ವಿಂಟಲ್ಗೆ ಕಡಿಮೆ ಬೆಲೆ 302 ರೇಟ್ ಇದೆ. ಮೆಕ್ಕೆಜೋಳ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 1843, ಮಧ್ಯಸ್ಥ ಬೆಲೆ 2213, ಹೆಚ್ಚಿನ ಬೆಲೆ ಸಹ 2213 ಇದೆ. ತೊಗರಿ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ 1609 ಕಡಿಮೆ ಬೆಲೆ, ಮಧ್ಯಸ್ಥ ಬೆಲೆ 7151, ಹೆಚ್ಚಿನ ಬೆಲೆ 7409 ಇದೆ. ಇತರೆ ತೊಗರಿ ವೆರೈಟಿ ಕಡಿಮೆ ಬೆಲೆ 1000ರಿಂದ ಮಧ್ಯಸ್ಥ ಬೆಲೆ 3619, ಹೆಚ್ಚಿನ ಬೆಲೆ 4119 ರೂಪಾಯಿ ಇದೆ. ಕಡಲೆಕಾಳು ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 1010ರಿಂದ ಮಧ್ಯಸ್ಥ ಬೆಲೆ ಮೀಡಿಯಂ ಕ್ವಾಲಿಟಿ 5789, ಹೆಚ್ಚಿನ ಬೆಲೆ 6039. ಈರುಳ್ಳಿ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 659ರಿಂದ ಮಧ್ಯಸ್ಥ ಬೆಲೆ 2819, ಹೆಚ್ಚಿನ ಬೆಲೆ 2919 ಇದೆ. ಒಣಮೆಣಸಿನಕಾಯಿ ಕಡಿಮೆ ಬೆಲೆ 1409ರಿಂದ ಮೀಡಿಯಂ ಕ್ವಾಲಿಟಿ ಮಿರ್ಚಿ ಬಂದು 8009, ಗರಿಷ್ಠ ರೇಟು 14,079 ರೂಪಾಯಿ ರೇಟ್ ನಡೆದಿದೆ. ಕರ್ನೂಲು ವ್ಯವಸಾಯ ಮಾರುಕಟ್ಟೆಯಲ್ಲೇ ನವಣೆ 2063 ಕಡಿಮೆ ಬೆಲೆ, ಮಧ್ಯಸ್ಥ ಬೆಲೆ 2313, ಹೆಚ್ಚಿನ ಬೆಲೆ 2620. ಇದಷ್ಟು ನಿನ್ನೆ ನಡೆದ ಕರ್ನೂಲು ವ್ಯವಸಾಯ ಮಾರುಕಟ್ಟೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.